ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ. ಏನ್ ಇದ್ದಿದ್ದಕ್ಕಾಗ್ಲೇ ಬಂದ್ಬಿಟ್ರು ಅನ್ಕಂಡ್ರ ಎಲ್ಲದಕ್ಕೂ ನಮಸ್ಕಾರ. ಆಲ ಏನ್ ಮಾಡಕ್ಕೆ ತುಮ್ ತುಮ್ನೆ ಬಂದು ನಿಂತ್ಬಿಟ್ಟವಳೆ ಅನ್ಕೋತಾ ಇದ್ದೀರಾ ನೀವು. ನಿಮ್ಗೆಲ್ಲಾನು ಕುತ್ತಿ ಪತ್ಬೇಕು ಅನ್ಬಿಟ್ಟೆ ಬಂದು ನಿಂತ್ಬಿಟ್ಟಿವ್ನಿ. ಅವತ್ತೆಲ್ಲ ಕೇಳ್ದೋ ನಾನ್ ತುಂಬಾ ಬೇದದ್ ಮಾಕೊಂಡು ಬಾರಿ ಕಷ್ಟ ಪತ್ಕೊಂಡು ನಿಮ್ನೆಲ್ಲದನ್ನು ಕೇಳ್ಕೊಂಡೆ. ಆದತ್ತು ತಮ ತಪ್ಪೋತ ಮಾಡ್ತಾ ಇದ್ದೀರಿ ಕಂದಪ್ಪ. ನಮ್ಗೆ ನಿಮ್ಗೆ ಧನ್ಯವಾದಗಳು ಇನ್ನೂ ಅಂತತಿ. ಏನಪ್ಪ ಮಾಲ ಬಂದ್ಬಿಟ್ಟವಳೆ, ಏನ್ ಹೇಳಕ್ ಬಂದ್ಬಿಟ್ಟಿದಳು ಅಂತ ಅನ್ಕೋತಾ ಇದ್ದೀರಾ? ನೀ ಹೇಳ್ಬಿಡ್ತೀವಿ ಈಗ. ಏನಂದ್ರಿಯಪ್ಪ, ನಮ್ದು ಅದೇ ಕತೆ ಸೀರಿಯಸ್ ಕಣಪ್ಪ. ಸೀರಿಯಸ್ ಆಗಿ ತಗೊಂಡು ಹೊಂಟೋದ ಕತೆಯ. ಕತೆ ಮಾಡುವಾಗ ತಲೆ ಕೆಟ್ಟಿ ಚಿಟ್ಟಿಡಿತದೆ. ಹಂಗು ಹೆಂಗೋ ಮಾಡಿದ್ರು ನಿಜವಾಗ್ಲೂ ನಮಗೂ ಕಷ್ಟ, ನಿಮ್ಗೆ ನೋಡಕ್ ನಿಮ್ಗೂ ಕಷ್ಟ ಅಂತ ನಮಗೆ ಅರ್ಥ ಆಯ್ತು ಕಣ್ರಪ್ಪ. ಅದಕ್ಕೆ ಕತೆ ಚೇಂಜ್ ಮಾಡ್ಬಿಡೋದ. ನಾವು ಒಂದು ಒಳ್ಳೊಳ್ಳೆ ಕಮೆಂಟ್ ಕಾಮಿಡಿ ಕತೆಗಳ ನಿಮಗೆ ಕೊಡೋಣ. ನೀವು ಆದಷ್ಟು ಕಾಮಿಡಿ ಕತೆಗಳಲ್ಲಿ ನಮ್ಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಅದನ್ನೇ ಮುಂದುವರ್ಸ್ಕೊಂಡು ಹೋಗೋದ. ಮೂರು ಮೂರು ವಿಡಿಯೋ ಆಗ್ತಾ ಇದ್ದೋ, ಬರೀ ಎರಡು ಎರಡನೇ ಹಾಕದ. ನಿಮ್ಗೊಂಥರ ಖುಷಿ ಕೊಡಬೇಕು, ನಾವು ಮಾಡಿದ್ರು ನಮಗೂ ಖುಷಿ ಆಗಬೇಕು ಅನ್ಕೊಂಡು ನಿರ್ಧಾರ ಮಾಡ್ಕೊಂಡಿವಿ ಕಣ್ರಪ್ಪ. ಆಮೇಲೆ ಅಪ್ಪ ಏನು ನಾದಕ್ಕುನ್ ಕತೆ ಇಲ್ಲ ಅಂದತ್ತನ ಮಾಲ ಇಲ್ಲ ಅಂತ ಅನ್ಕೋಬೇಡಿ. ಎಲ್ಲ ಕ್ಯಾದೆತ್ತುಗಳ್ನು ತೆಯ್ದು ಮಾಡ್ಬಿಡ್ತೀವಿ. ಮಾಲುನ್ ಕ್ಯಾದೆತ್ತ ಮಾತ ಒಂತುದ ಪೆದ್ದು ಮುದ್ದು ತದನ್ನೇ ಮಕ್ಕೊಂಡು ಹೋಗೋದ ಕಾಮಿಡಿಯಾಗಿ ಅನ್ಕೊಂಡೀವಿ. ನಿಜವಾಗ್ಲೂ ನಿಮ್ ತಬೋತು ಎತ್ತೆತ್ತು ಬೇಕು. ಮಾಲ ನಿಮ್ಗೆ ಇತ್ತ, ಮಾಲೊಂದು ಕ್ಯಾದೆತ್ತು ನಿಮ್ಗೆ ಇತ್ತ ಅಂದೆ ನಾನು. ಇನ್ನೂ ಒಂದು ಕತೆಲೂ ನಾನು ಮಾಲ ಬೇರೆ ಎತ್ತರು ತಕೊಂಡು ಅಲ್ಲೂ ನಿಮ್ಗೆ ಹಿಂಗೆ ಮಾತಾ ಹೋಯ್ತೀನಿ ಅಲ್ವೇಂದ್ರಪ್ಪ? ನೀವು ನಿಜವಾಗ್ಲೂ ಇತ್ತಲ್ಲಿ ಮಾತ್ರ ಮಿತ್ತು ಮಾಡೋಕ್ಕಿಲ್ಲ, ನಮ್ಗೆ ಎತ್ತಿ ಎತ್ತು ತಪೋತ್ ಮಾಡಬೇಕು. ನಾವು ನಿಮ್ಗೆಲ್ಲ ಚಂದಾಗಿದ್ದೋ ಕಾಮಿಡಿ ಕೊಡಬೇಕು, ನಾನು ಮಾದ ಎದಬತ್ತುಗಳನ್ನೆಲ್ಲನೂ ಕೊಡಬೇಕು ನಿಮ್ಗೆ ಅಂತ ಅನ್ಕೊಂಡಿವ್ನಿ. ನೀವು ಅತ್ತೆ ಎಂಥ ಕಾಮಿಡಿ ಇದ್ದು ಕಮೆಂಟ್ ಮಾಡಿ ತಿಳ್ತಿ. ಅಯ್ಯೋ ನಾಗಕ್ಕ, ಇದೇ ಚೆನ್ನಾಗದೆ ಬ್ಯಾಡಿ ನಾಗಕ್ಕ, ಚೇಂಜ್ ಮಾಡಬೇಡಿ ಅಂತ ಅನ್ನಕೋಬೇಡಿ. ನಿಮ್ಮ ಕಾಲು ಕಟ್ಕೊಬಿಡ್ತೀನಿ ನಾನು. ನನ್ನ ಕೈಲಿ ಐಕಿಲ್ಲ. ಸೀರಿಯಸ್ ಆಗಿ ಕತೆ ತಕೊಂಡೋಗಿವಿ, ತಲೆ ಕೆಟ್ಟಿ ಚಿಡ್ದು ಚಿಡ್ದು ಬಿಡ್ತದೆ ನಮಗೆ ಕತೆ ಮಾಡಗಂಟ. ಆಮೇಲೆ ಏನು ಅನಿಸ್ತದೆ ಗೊತ್ತಾ, ಕತೆ ಮಾಡೋವಾಗ ನನಗೆ ಯೋಚನೆ ಬರ್ತದೆ ಒಂದ್ಸಲ, ಅಲ್ಲ ಈ ಕತೆ ನೋಡೋರು ನಮಗೆ ಹಿಂಗೆ ಅನಿಸ್ತದಲ್ಲ, ಪಾಪ ನೋಡೋರು ಹೆಂಗೆ ನೋಡೋರು ಬೇಜಾರಿಲ್ದನೆಯ ಅಂತ. ಹಂಗಿದ್ರು ನೀವು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ, ನಿಜವಾಗ್ಲೂ ನಾನು ಯಾವತ್ತಿದ್ರು ನಿಮ್ಮನ್ನ ನೆನ್ಸ್ಕೊತೀನಿ. ಈ ಕತೆಗೆ ನೀವು ತುಂಬ ತುಂಬ ಸಪೋರ್ಟ್ ಮಾಡಬೇಕು. ಆಮೇಲೆ ನಿಮ್ಗೆ ಯಾವುದೇ ಒಂದು ಕಾಮಿಡಿ ಪಾತ್ರ ಇದ್ರೂ ಕಮೆಂಟ್ಸ್ ಮಾಡಿ ತಿಳಿಸಿ, ಅದ್ರ ಥರನೇ ನಾವು ಮಾಡ್ಕೊಂಡು ಹೋಗ್ತೀವಿ. ನಿಮ್ಮ ಖುಷಿನೇ ನಮ್ಮ ಖುಷಿ. ನಾಳೆ ಒಂದಿನಕ್ಕೆ ಮಾಮೂಲಿ ಹಳೆ ಸ್ಟೋರಿನೇ ಅಪ್ಲೋಡ್ ಮಾಡ್ಕೋತೀವಿ. ಇನ್ನು ನಾಡ್ದ್ರಿಂದ ಹೊಸ ಸ್ಟೋರಿಯೇ ಕಂಟಿನ್ಯೂ ಮಾಡ್ತೀವಿ. ನಿಮ್ಮೆಲ್ಲರೂ ಸಪೋರ್ಟು ಅದೇ ಅನ್ಕೋತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನು ಒಂದ್ಸತಿ ಕೇಳ್ಕೊತೀನಿ ಕಣ್ರಪ್ಪ, ಆ ಕಥೆಯ ಮುಂದುವರ್ಸ್ಕೊಂಡು ಹೋಗಕ್ಕೆ ಆಯ್ತಾ ಇಲ್ಲ ನಮಗೆ. ಯಾವ ಕಾಮಿಡಿಗಳು ಏನೂ ಸಿಗ್ತಿಲ್ಲ. ಅದಕ್ಕೆ ಕಾಮಿಡಿ ಪಾತ್ರಕ್ಕೆಲ್ಲ ಹಾಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗೋದು ಅನ್ಕೊಂಡಿವಿ. ನಿಜವಾಗ್ಲೂ ನೀವು ಸಪೋರ್ಟ್ ಮಾಡ್ತೀರ ಅಂತ ನಂಬಿದ್ದೀನಿ. ಮಾಡಿ. ಎಲ್ಲ ಕ್ಯಾರೆಕ್ಟರ್ಗಳು ಇಲ್ಲ ಅಂದ್ರೂ ಮಾಲೂನ್ ಕ್ಯಾರೆಕ್ಟರ್ ಬೇರೆ ಹೆಸರಲ್ಲಿ ತಕೊಂಡು ಅವ್ರ ಕ್ಯಾರೆಕ್ಟರ್ ಮುಂದುವರ್ಸ್ಕೊಂಡು ಹೋಯ್ತೀವಿ. ನೀವು ಅಂದರೆ ಗೊತ್ತಿರ್ತದಲ್ಲಪ್ಪ, ಒಳ್ಳೊಳ್ಳೆ ಹಳ್ಳಿಗಳಲ್ಲೆಲ್ಲ ನಡೆಯೋ ಕಾಮಿಡಿಗಳು ಅವನ್ನೆಲ್ಲನೂ ಕಮೆಂಟ್ಸ್ ಮಾಡಿ ತಿಳಿಸಿ. ನಾವು ಎಲ್ಲನೂ ಸೇರಿಸ್ಕೊಂಡು ಆದಷ್ಟು ನಿಮ್ಮ ಖುಷಿಯಾಗಿ ಮಾಡ್ಕೊಂಡು ಹೋಯ್ತೀವಿ. ಅದಕ್ಕೆ ಕಣ್ರಪ್ಪ, ಒಳ್ಳೊಳ್ಳೆ ಫೋನ್ ಚಾನಲ್ ಕಥೆಯನ್ನ ಬೇಡ ತಿಂದು ನಿಲ್ಲಿಸ್ಬಿಡೋದು ಅನ್ಕೊಂಡಿವಿ. ನಮಗೆ ಏನು ಬೋರ್ ಹೊಡಿತದೆ ಪಾಪ. ನೀವು ಇಷ್ಟ ಸಪೋರ್ಟ್ ಮಾಡ್ತೀರಲ್ಲ, ನನ್ನ ಅದೃಷ್ಟ ನೀವು ಸಿಕ್ಕಿರೋದು ನಮಗೆ ನಿಜವಾಗ್ಲೂ. ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ. ನಮಸ್ಕಾರ ಕಂದಪ್ಪ. ಆಮೇಲೆ ಮಾಲ ಇಲ್ಲ, ಪದ್ದು ಮುದ್ದು ಮಾಲ ಇಲ್ಲ ಅನ್ಬಿಟ್ಟು ಮತ್ ಕಿತ್ಕೊಬುತ್ತಿದ್ದಿ ಕಂದಪ್ಪ. ನಾನು ನಾನು ಇದೇ ಕ್ಯಾದೆತಲ್ಲಿ, ಇದೇ ಕ್ಯಾದೆತು ನಾನು ಮಾಡೋದು, ಇದೇ ಕ್ಯಾದೆತಲ್ಲಿ ಎತ್ತರ ತೈನ್ ಮತ್ಕೊಬುತ್ತಿರ್ತೀನಿ ಆಯ್ತಾ? ಹ್ಞೂ ಕಂದ್ರಪ್ಪ, ನಿಜವಾಗ್ಲೂ ನೀವು ತಪತ್ ಮಾಡ್ತಿದ್ದಿ ತಾನೆ, ಕಾಮಿಡಿ ನಾನು ಓದಕ್ಕೆ ಕುತ್ತಿ ಪತ್ತಿದ್ದಿ ತಾನೆ. ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು, ನೀವೇ ಓದ್ಬೇಕು. ಬ್ಯಾದ ಆಲೆ ತೋದಿನ ಇಡ್ಲಿ ಬ್ಯಾದ ಅಂತ ಮಾತ ಹೇಳಕ್ ಬರ್ಬೇಡಿ, ನಿಮ್ ಕಾಲು ಬಿಡ್ಬಿಡ್ತೀನಿ. ನಮಸ್ಕಾರ ಕಂದಪ್ಪ.